ಇಡೀ ಕರ್ನಾಟಕದಾದ್ಯಂತ ಮನೆ, ಜಮೀನು, ಫ್ಲಾಟ್ ಹೀಗೆ ಎಲ್ಲ ಆಸ್ತಿಗಳನ್ನು ಹೊಂದಿದವರಿಗೆ ಹಾಗೂ ಹೊಸ ಆಸ್ತಿ ಖರೀದಿ ಮಾಡಿದವರಿಗೆ ಹದಿಮೂರು ಹೊಸ ನಿಯಮಗಳನ್ನು ಜಾರಿಗೊಳಿಸಲಾಗಿದೆ. ನೀವು ಯಾವುದೇ ಜಮೀನು, ಫ್ಲಾಟ್, ಮನೆ ಖರೀದಿ ಮಾಡುತ್ತಿದ್ರೆ ಅಥವಾ ಮಾರಾಟ ಮಾಡುತ್ತಿದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೂ ಕರ್ನಾಟಕ ರಾಜ್ಯ ಕಂದಾಯ ಇಲಾಖೆ ಹಾಗೂ ರಾಜ್ಯ ಸರ್ಕಾರ ಈ ಬಗ್ಗೆ ಅಧಿಕೃತವಾಗಿ ತಿಳಿಸಲಾಗಿದ್ದು, ಪ್ರತಿಯೊಬ್ಬ ಆಸ್ತಿ ಮಾಲೀಕರು ತಪ್ಪದೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಭಾರತದಲ್ಲಿ ಆಸ್ತಿಯ ನೋಂದಣಿ ಪ್ರಕ್ರಿಯೆಯನ್ನು ಹಂತ ಹಂತವಾಗಿ ನೋಡೋಣ. ಹಂತ ಒಂದು, ಆಸ್ತಿಯ ಮೌಲ್ಯಮಾಪನ. ಕನಿಷ್ಠ ಆಸ್ತಿಯ ಮೌಲ್ಯವನ್ನು ನಿರ್ಧರಿಸಲು ಪ್ರದೇಶದಲ್ಲಿನ ವೃತ್ತದ ದರವನ್ನು ಪರಿಶೀಲಿಸಿ. ಈ ಮೌಲ್ಯಮಾಪನದ ಆಧಾರದ ಮೇಲೆ ಮುದ್ರಾಂಕ ಶುಲ್ಕ ಮತ್ತು ನೋಂದಣಿ ಶುಲ್ಕಗಳನ್ನು ಲೆಕ್ಕ ಹಾಕಲಾಗುತ್ತದೆ. ಹಂತ ಎರಡು, ಸ್ಟಾಂಪ್ ಪೇಪರ್ ಖರೀದಿಸಿ. ಆನ್ಲೈನ್ ಅಥವಾ ಅಧಿಕೃತ ಮಾರಾಟಗಾರರಿಂದ ನ್ಯಾಯಾಂಗೇತರ ಸ್ಟಾಂಪ್ ಪೇಪರ್ ಅನ್ನು ಖರೀದಿಸಿ. ಹಂತ ಮೂರು, ಮಾರಾಟ ಪತ್ರದ ಸಿದ್ಧತೆ. ನೋಂದಾಯಿತ ವಕೀಲರು ವಹಿವಾಟಿನ ವಿವರಗಳೊಂದಿಗೆ ಮಾರಾಟ ಪತ್ರವನ್ನು ಸಿದ್ಧಪಡಿಸುತ್ತಾರೆ. ಎರಡೂ ಕಡೆಯ ಜನರು ಇಬ್ಬರು ಸಾಕ್ಷಿಗಳ ಸಮ್ಮುಖದಲ್ಲಿ ಒಪ್ಪಂದಕ್ಕೆ ಸಹಿ ಹಾಕುತ್ತಾರೆ. ಹಂತ ನಾಲ್ಕು, ಉಪ ನೋಂದಣಿದಾರರ ಕಚೇರಿಗೆ ಹೋಗಿ ಮಾರಾಟ ಪತ್ರ, ಗುರುತಿನ ಪುರಾವೆ, ತೆರಿಗೆ ರಸೀದಿಗಳು ಮತ್ತು ಇತರೆ ಅಗತ್ಯ ದಾಖಲೆಗಳನ್ನು ಸಲ್ಲಿಸಿ ಖರೀದಿದಾರ ಮತ್ತು ಮಾರಾಟಗಾರ ಬಯೋಮೆಟ್ರಿಕ್ ಪರಿಶೀಲನೆ ಮಾಡಲಾಗುತ್ತದೆ. ಹಂತ ಐದು, ನೋಂದಣಿ ಶುಲ್ಕವನ್ನು ಪಾವತಿಸುವುದು. ವಹಿವಾಟನ್ನು ಪೂರ್ಣಗೊಳಿಸುವ ಮೊದಲು ಅನ್ವಯವಾಗುವ ನೋಂದಣಿ ಶುಲ್ಕವನ್ನು ಪಾವತಿಸಿ. ಹಂತ ಆರು, ದಾಖಲೆಗಳ ಪರಿಶೀಲನೆ ಮತ್ತು ನೋಂದಣಿ. ಆಸ್ತಿಯನ್ನು ನೋಂದಾಯಿಸುವ ಮುನ್ನ ಉಪ ನೋಂದಣಿದಾರರು ದಾಖಲೆಗಳು ಮತ್ತು ಗುರುತನ್ನು ಪರಿಶೀಲಿಸುತ್ತಾರೆ. ಹಂತ ಏಳು, ನೋಂದಾಯಿತ ಪತ್ರದ ಸಂಗ್ರಹ. ಅಂತಿಮ ನೋಂದಾಯಿತ ಮಾರಾಟ ಪತ್ರವನ್ನು ಏಳರಿಂದ ಹದಿನೈದು ದಿನಗಳಲ್ಲಿ ಸಂಗ್ರಹಿಸಬಹುದು. ಭಾರತದಲ್ಲಿ ಆಸ್ತಿಯ ನೋಂದಣಿ ಪ್ರಕ್ರಿಯೆಯನ್ನು ಸರಳಗೊಳಿಸಲು ಅನೇಕ ರಾಜ್ಯಗಳು ಈಗ ಭಾಗಶಃ ಆಸ್ತಿಯ ನೋಂದಣಿಯನ್ನು ನೀಡುತ್ತವೆ. ರಾಜ್ಯ ಆಸ್ತಿಯ ನೋಂದಣಿ ಪೋರ್ಟಲ್ಗೆ ಹೋಗಿ ಅನ್ವಯವಾಗುವ ಶುಲ್ಕವನ್ನು ನಿರ್ಧರಿಸಲು ಸ್ಟ್ಯಾಂಪ್ ಡ್ಯೂಟಿ ಕ್ಯಾಲ್ಕುಲೇಟರ್ ಬಳಸಿ. ನೆಟ್ ಬ್ಯಾಂಕಿಂಗ್, ಯುಪಿಐ ಅಥವಾ ಕ್ರೆಡಿಟ್ ಕಾರ್ಡ್ ಮೂಲಕ ಶುಲ್ಕವನ್ನು ಪಾವತಿಸಿ. ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಭೌತಿಕ ಪರಿಶೀಲನೆಗಾಗಿ ಅಪಾಯಿಂಟ್ಮೆಂಟ್ ಮಾಡಿ. ಬಯೋಮೆಟ್ರಿಕ್ ಪರಿಶೀಲನೆ ಮತ್ತು ದಾಖಲೆಗಳ ಸಲ್ಲಿಕೆಯನ್ನ ಪೂರ್ಣಗೊಳಿಸಿ. ಆನ್ಲೈನ್ನಲ್ಲಿ ನೋಂದಣಿ. ರಾಜ್ಯಗಳು: ಮಹಾರಾಷ್ಟ್ರ ರಾಜ್ಯ, ದೆಹಲಿ, ಕರ್ನಾಟಕ, ತಮಿಳುನಾಡು, ಉತ್ತರ ಪ್ರದೇಶ. ಆಸ್ತಿಯ ನೋಂದಣಿಯಲ್ಲಿ ತಪ್ಪಿಸಬೇಕಾದ ಸಾಮಾನ್ಯ ತಪ್ಪುಗಳು, ಅವುಗಳನ್ನು ತಪ್ಪಿಸುವುದು ಹೇಗೆ? ತಪ್ಪಾದ ಸ್ಟ್ಯಾಂಪ್ ಡ್ಯೂಟಿ ಲೆಕ್ಕಾಚಾರ. ರಾಜ್ಯದ ಪೋರ್ಟಲ್ಗಳಲ್ಲಿ ಅಧಿಕೃತ ಆನ್ಲೈನ್ ಸ್ಟ್ಯಾಂಪ್ ಡ್ಯೂಟಿ ಕ್ಯಾಲ್ಕುಲೇಟರ್ ಬಳಸಿ. ಅಪೂರ್ಣ ದಾಖಲೆಗಳು. ಅಗತ್ಯವಿರುವ ಎಲ್ಲ ಕಾನೂನು ದಾಖಲೆಗಳು ಸಂಪೂರ್ಣ ಮತ್ತು ನಿಖರವಾಗಿವೆ ಎಂದು ಖಚಿತಪಡಿಸಿಕೊಳ್ಳಿ.
ಆಸ್ತಿಯ ನೋಂದಣಿಗೆ ಯಾವೆಲ್ಲ ದಾಖಲೆಗಳು ಬೇಕಾಗುತ್ತದೆ? ಮಾರಾಟ ಪತ್ರ, ಹೊಣೆಗಾರಿಕೆ ಪ್ರಮಾಣ ಪತ್ರ, ಗುರುತಿನ ಪುರಾವೆ, ಆಸ್ತಿಯ ಕಾರ್ಡ್ ಅಥವಾ ಮ್ಯೂಟೇಷನ್ ದಾಖಲೆ, ಮುದ್ರಾಂಕ ಶುಲ್ಕ, ನೋಂದಣಿ ಶುಲ್ಕ ರಶೀದಿ. ಆಸ್ತಿ ನೋಂದಣಿ ತಡವಾದರೆ ದಂಡಗಳೇನು? ಆಸ್ತಿ ವರ್ಗಾವಣೆ ಪೂರ್ಣಗೊಂಡ ನಾಲ್ಕು ತಿಂಗಳ ಒಳಗೆ ನೋಂದಣಿ ಮಾಡದಿದ್ರೆ ನೀವು ದಂಡವನ್ನ ಪಾವತಿಸಬೇಕಾಗುತ್ತದೆ ಅಥವಾ ವಹಿವಾಟು ಅಮಾನ್ಯವಾಗುತ್ತದೆ. ಅಪ್ರಾಪ್ತ ವಯಸ್ಕರ ನೋಂದಾಯಿತ ಆಸ್ತಿಯನ್ನ ಹೊಂದಬಹುದೇ? ಹೌದು, ಅಪ್ರಾಪ್ತ ವಯಸ್ಕನು ನೋಂದಾಯಿತ ಆಸ್ತಿಯನ್ನ ಹೊಂದಬಹುದು. ಆದರೆ ಅವರು ವಯಸ್ಕರಾಗುವವರೆಗೆ ಅದನ್ನ ಕಾನೂನುಬದ್ಧ ಪೋಷಕರು ನಿರ್ವಹಿಸಬೇಕು. ಖರೀದಿದಾರವಿಲ್ಲದೆ ಆಸ್ತಿಯನ್ನ ನೋಂದಾಯಿಸಬಹುದೇ? ಹೌದು, ನೋಂದಣಿಯ ಸಮಯದಲ್ಲಿ ಖರೀದಿದಾರ ಅಥವಾ ಮಾರಾಟಗಾರ ಹಾಜರಾಗಲು ಸಾಧ್ಯವಾಗದಿದ್ದಲ್ಲಿ ಕಾನೂನು ಪ್ರತಿನಿಧಿಗೆ ಪವರ್ ಆಫ್ ಅಟಾರ್ನಿ ನೀಡಬಹುದು. ಆಸ್ತಿ ನೋಂದಣಿಯ ವೆಚ್ಚ ಎಷ್ಟು? ಒಟ್ಟು ವೆಚ್ಚ ಈ ಕೆಳಗಿನವುಗಳನ್ನು ಒಳಗೊಂಡಿದೆ: ಸ್ಟ್ಯಾಂಪ್ ಡ್ಯೂಟಿ, ನೋಂದಣಿ ಶುಲ್ಕ ಮತ್ತು ಕಾನೂನು ದಾಖಲಾತಿ ಶುಲ್ಕಗಳು.